ಬದುಕು ಬಂದಂತೆ ಸ್ವೀಕರಿಸು. ನೀ ಮಾಡಿದ ತ್ಯಾಗ ಮತ್ತು ಪಟ್ಟ ಕಷ್ಟಗಳು ನಿನ್ನ ಸಂಬಂಧಗಳಿಗೆ ತಿಳಿಯದಿದ್ದರೆ ಏನಂತೆ? ದೇವರಲ್ಲಿ ಒಂದು ಲೆಕ್ಕವಿರುತ್ತದೆ. ಯಾರ ಮಾತಿಗೂ ಕಿವಿಗೊಡದೆ ಸುಮ್ಮನೆ ನಗುತ್ತಿರು. ಎಲ್ಲರ ಮೇಲೆ ನಂಬಿಕೆ ಇಡು, ಆದರೆ ಅದು ಅತಿಯಾಗಬಾರದು. ಪಾದದ ಗಾಯಗಳು ನಮಗೆ ಎಚ್ಚರಿಕೆಯಿಂದ ನಡೆಯಲು ಕಲಿಸುತ್ತವೆ ಮತ್ತು ಮನಸ್ಸಿನ ಗಾಯಗಳು ಬುದ್ಧಿವಂತಿಕೆಯಿಂದ ಬದುಕಲು ಕಲಿಸುತ್ತವೆ. ಯಾರಿಗೂ ಏನನ್ನು ಸಾಬೀತುಪಡಿಸುವ ಅಗತ್ಯವಿಲ್ಲ. ಅವನು ವಿವರಿಸುವ ಮೂಲಕವೂ ಅರ್ಥ ಮಾಡಿಕೊಳ್ಳದಿದ್ದರೆ ಸಮಯವು ಅವನಿಗೆ ಎಲ್ಲವನ್ನೂ ವಿವರಿಸುತ್ತದೆ. ಭಗವಂತನ ಬರವಣಿಗೆ ಅಂದವಾಗಿದ್ದರೆ ಬದುಕಿನ ಮೆರವಣಿಗೆ ಚಂದವಾಗಿರುತ್ತದೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.